ನಾವು ಅಧಿಕಾರಿಗಳಾಗಿದ್ರೂ ಸಹ ಸಂಘದ ಸದಸ್ಯರು, ಅದಕ್ಕಾಗಿ ಪೌರ ನೌಕರರಿಗೆ ನಾವು ಬೆಂಬಲ ನೀಡುತ್ತಿದ್ದೇವೆ, ಅವರ ಬೇಡಿಕೆಗಳನ್ನು ಸರ್ಕಾರ ಈಡೇರಿಸಬೇಕು ಎಂದು ಗೋಕಾಕ್ ನಗರಸಭೆಯ ಮುಂಭಾಗದಲ್ಲಿ ನಡೆದ ಪೌರ ನೌಕರರು ಮಾಡುತ್ತಿರುವ ಅನಿರ್ದಿಷ್ಟಾವಧಿ ಮುಷ್ಕರದಲ್ಲಿ ನಗರಸಭೆಯ ಅಧಿಕಾರಿ ಗಜಾಕೋಶೆಯವರು ಮಾತನಾಡಿದರು. ಅದರ ಜೊತೆಯಲ್ಲಿ ರಾಜ್ಯ ಮಟ್ಟದಲ್ಲಿ ಸಂಘಟನೆಗಳಲ್ಲಿ ಭಿನ್ನಾಭಿಪ್ರಾಯ ಇರಬಹುದು, ಆದರೆ ನಮಗೆ ನಮ್ಮ ಸಂಘದ ರಾಜ್ಯಾಧ್ಯಕ್ಷರು ಕರೆ ನೀಡಿದ್ದರಿಂದ ಅನಿರ್ದಿಷ್ಟಾವಧಿ ಮುಷ್ಕರ ಮಾಡುತ್ತಿದ್ದೇವೆ, ಸಾರ್ವಜನಿಕರು ಕೂಡ ಈ ಮುಷ್ಕರಕ್ಕೆ ಬೆಂಬಲ ನೀಡಬೇಕೆಂದು ಕೇಳಿಕೊಂಡ್ರು.
ಅದು ಏನಾಯ್ತು, ಅದು ರಾಜ್ಯ ಮಟ್ಟದಲ್ಲಿ ಅದು ಯಾವ ರೀತಿ ಸ್ವಲ್ಪ ಭಿನ್ನಾಭಿಪ್ರಾಯ ಆಗಿತ್ತು, ಅದು ನಮಗೆ ಸ್ಪಷ್ಟವಾಗಿ ಗೊತ್ತಿಲ್ಲ. ಆದ್ರೆ ನಿನ್ನೆ ದಿನ ಏನು ನಮ್ದು ಏನು ನಮ್ಮ ಶಾಖೆಯ ಸಂಘ ಒಂದು ರಾಜ್ಯ ಮಟ್ಟದ ಸಂಘಟನೆ ಇದೆ, ಅದು ಆ ರಾಜ್ಯಾಧ್ಯಕ್ಷರು ಕರೆ ನೀಡಿದ್ರಿಂದ ಇವತ್ತಿನ ದಿವಸ ನಾವು ಇದನ್ನ ಮುಷ್ಕರ ಪ್ರಾರಂಭ ಮಾಡಿದೀವಿ. ಇದು ಅನ್ನಿಸ್ತಾ ಇವತ್ತಿಂದ ನಡೆದ ರಾಜ್ಯಾದ್ಯಂತ ಇದು ಪ್ರತಿಭಟನೆ ಪ್ರಾರಂಭವಾಗಿದೆ ಅಂತ ಹೇಳಿ ನಾನು ತಿಳ್ಕೊಂಡಿದ್ದೀನಿ. ನಿರಂತರವಾಗಿ ಇದೇನಾಗ್ತದೆ, ಸಾರ್ವಜನಿಕರು ವಿಶೇಷವಾಗಿ ಸ್ವಚ್ಛತೆ ಮತ್ತು ನೀರು ಸರಬರಾಜು ನಿರಂತರವಾಗಿ ನಮ್ಮ ಜನ ಮಾಡ್ತಾ ಇದ್ದಾರೆ. ಇದಕ್ಕೆ ಸಮಯದ ಒಂದು ಇದು ಇಲ್ಲ. ಆದ್ರೆ ಈ ಪೌರ ಕಾರ್ಮಿಕರಾಗಲಿ ಮತ್ತು ನೀರು ಸರಬರಾಜು ವಿಭಾಗದ ಕಾರ್ಮಿಕರಿಗಾಗಲಿ ಮತ್ತು ಇನ್ನಿತರ ಎಲ್ಲ ಇದಕ್ಕೆ ಏನ್ ಅನ್ಯಾಯ ಆಗಿದೆ ಅದನ್ನು ಪ್ರತಿಭಟನೆ ಮಾಡ್ಲಿಲ್ಲ ಅಂದ್ರೆ ಅದನ್ನು ಸಿಗುವುದಿಲ್ಲಲ್ಲ.
ಇನ್ನು ಮುಷ್ಕರದಲ್ಲಿ ಪೌರ ನೌಕರರು ಹಲಿಗೆ ಬಾರಿಸುತ್ತಾ ಸರ್ಕಾರ ನಮ್ಮ ಬೇಡಿಕೆ ಈಡೇರಿಸಬೇಕು, ಅಲ್ಲಿಯವರೆಗೆ ನಮ್ಮ ಮುಷ್ಕರ ಮುಂದುವರಿಯುತ್ತದೆ ಎಂದರು. ಇನ್ನು ಸಂಘದ ತಾಲೂಕಾ ಅಧ್ಯಕ್ಷ Jayasi Tambule ಮಾತನಾಡಿ, ನಮ್ಮ ಎಲ್ಲಾ ಬೇಡಿಕೆಗಳನ್ನು ಸರ್ಕಾರ ಈಡೇರಿಸಬೇಕು, ಇನ್ನುಳಿದ ಸರ್ಕಾರಿ ಸಿಗುವ ಎಲ್ಲಾ ಸೌಲಭ್ಯಗಳು ನಮ್ಮ ಪೌರ ನೌಕರರಿಗೆ ಸಿಗುವಂತಾಗಬೇಕು, ಅಲ್ಲಿಯವರೆಗೂ ನಮ್ಮ ಮುಷ್ಕರ ಜಾರಿಯಲ್ಲಿರುತ್ತದೆ ಎಂದರು.
ನಿಜ ಇದೆ, ನಮ್ಮಲ್ಲಿ ಎರಡು ಅದಾವ. ಆದ್ರೆ ಈಗೇನಾಗಿದೆ, ಅವರು ಒಂದು ನಾಲ್ಕೈದು ದಿನ ಹಿಂದಿಂದ ಚಾಲೂ ಮಾಡಿದಾರೆ ಇದು ಮುಷ್ಕರ. ನಿನ್ನೆ ಎರಡು ಸಂಘಟನೆ ಕೂಡಿಸಿ ನಿರ್ಧಾರ ಮಾಡಿದ್ದು ಒಕ್ಕಟ್ಟಂತ ಮಾಡೋದಂತ ಇವತ್ತಿಂದ ನಾವು ಎರಡು ಸಂಘ ಕೂಡಿಸೆ ಮಾಡತ್ತೀವಿ.
ಈ ಸಂದರ್ಭದಲ್ಲಿ ಗೋಕಾಕ್ ನಗರಸಭೆಯ ಅಧಿಕಾರಿಗಳು, ನೀರು ಸರಬರಾಜುವಿನ ನೌಕರರು ಸೇರಿದಂತೆ ಎಲ್ಲರೂ ಉಪಸ್ಥಿತರಿದ್ದರು. Manohar Megeri, KMM Kannada news, Gokak.